ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢ ಯತೀಶ್ವರಂ.
ಬೀದರ್ ಜಿಲ್ಲೆಯ ಚಳಕಾಪುರದಲ್ಲಿ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢರ ಜನನವಾಯಿತು.
ಒಂದಲ್ಲ ಒಂದು ದಿನ ಈ ಭೂಮಂಡಲ ಸಾಗರ ಸಮುದ್ರಗಳಲ್ಲಿ ಮುಳುಗಿ ಹೋಗುತ್ತದೆ. ಹಿಮಾಲಯ ಪರ್ವತದಂತಹ ಪರ್ವತಗಳೇ ಬಿದ್ದು ಹೋಗುತ್ತವೆ. ಪಂಚಭೂತಗಳೇ ನಾಶವಾಗಿ ಸ್ವರ್ಗಾದಿ ಸಮಸ್ತ ಲೋಕಗಳು ಕೂಡ ಪ್ರಳಯಾಗ್ನಿಯಲ್ಲಿ ಸುಟ್ಟು ಹೋಗುವವು.
ಸ್ವಾಮಿಗಳೇ, ಪಂಚಭೂತಗಳೇ ನಾಶವಾಗುವುದು ಎಂದು ತಾವು ಹೇಳಿದಿರಿ. ಭೂಮಿ, ಅಗ್ನಿ, ನೀರು, ವಾಯುವಿನ ಜೊತೆ ಆಕಾಶವು ಪಂಚಭೂತಗಳಲ್ಲಿ ಒಂದಾಗಿರುವುದರಿಂದ ಸರ್ವವ್ಯಾಪಕವಾದ ಆಕಾಶವು ಪ್ರಳಯದಲ್ಲಿ ಹೇಗೆ ಸಿಲುಕುವುದು ಸ್ವಾಮಿಗಳೇ?
ಮಗು ಸಿದ್ಧ, ಆತ್ಮಜ್ಞಾನಿಯಾದ ಬ್ರಹ್ಮಸ್ವರೂಪಿ ಯೋಗ್ಯ ಗುರುವಿಗೆ ಈ ಪ್ರಶ್ನೆ ಕೇಳಿ ಇದಕ್ಕೆ ಅವರಿಂದಲೇ ಉತ್ತರ ಪಡೆಯಬೇಕು.
ಅಂತಹ ಗುರುಗಳು ಎಲ್ಲಿ ಸಿಗುತ್ತಾರೆ ಸ್ವಾಮಿಗಳೇ?
ಗೊತ್ತಿಲ್ಲ ಮಗು. ಎಲ್ಲೋ ಜಾರಿ ಬಿದ್ದ ಮಳೆಯ ಹನಿ ಜಲವಾಗಿ, ಕಾಲುವೆಯಾಗಿ, ಝರಿಯಾಗಿ, ನದಿಯಾಗಿ ಹರಿದು ಸಾಗರವನ್ನು ಸೇರುವಂತೆ ನೀನೇ ನಿನ್ನ ಗುರುವನ್ನು ಹುಡುಕಿಕೊಳ್ಳಬೇಕು.
ಬೇಡವ್ವ, ಹಸಿವಿಲ್ಲ. ನನಗೆ ಯೋಗ್ಯ ಗುರುಗಳು ಬೇಗ ಸಿಗಲಿ ಎಂದು ಹರಸಿ ಸ್ವಾಮಿಗಳೇ.
ಗುರುವನ್ನು ಹುಡುಕುತ್ತಾ ಹೊರಟ ಸಿದ್ಧ ಸದಾಶಿವಪೇಟೆಗೆ ಬರುತ್ತಾರೆ.
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್.
ಅಯ್ಯೋ ಪಾಪಿ, ಯಾರೋ ನೀನು? ಎಲ್ಲಿಂದ ಬಂದಿದ್ಯೋ? ನಿನಗೆ ತಲೆಗಿಲೆ ಕೆಟ್ಟಿದ್ಯೇನೋ? ನಿನ್ ಬುದ್ಧಿ ಎಲ್ಲಿಟ್ಕೊಂಡಿದ್ಯೋ?
ನನ್ನ ಬುದ್ಧಿನ ನನ್ನಲ್ಲೇ ಇಟ್ಟುಕೊಂಡಿದ್ದೀನಿ, ನೀವೆಲ್ಲಿ ಇಟ್ಟುಕೊಂಡಿದ್ದೀರಾ?
ನನ್ನನ್ನೇ ಬುದ್ಧಿ ಎಲ್ಲಿಟ್ಕೊಂಡಿದ್ಯೋ ಅನ್ನೋಷ್ಟು ಸೊಕ್ಕೆ ನಿನಗೆ. ಇಲ್ಲೇ ಇರು, ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಿಸ್ತೀನಿ. ಅನಿಷ್ಟದವನು ಎಲ್ಲಿಂದ ಬಂದ? ನೋಡಿ ನೋಡಿ ನೋಡಿ, ಇನ್ನು ಹೇಗ್ ಕೂತಿದ್ದಾನೆ ಅಂತ ನೋಡಿ. ಏಯ್, ಎಷ್ಟು ಧೈರ್ಯ ಇರ್ಬೇಕು ನಿನಗೆ. ಇಲ್ಲ ಕೆಳಗೆ. ಹಾಗೆ ಹೇಳಿದ್ರೆ ಕೇಳಲ್ಲ ನಿನ್ನ.
ಏ ಹುಡುಗ, ದೇವ್ರ ಮೇಲೆ ಎದುರು ಕುಂತೀಯೋ?
ತುಂಬಾ ಕಾಲದಿಂದಲೂ ಕಪಟ ಭಕ್ತರ ಸೇವೆಯಿಂದ, ಅವರ ಸ್ಪರ್ಶದಿಂದ ಈ ಬಸವಣ್ಣನ ವಿಗ್ರಹದಲ್ಲಿದ್ದ ದೈವತ್ವಾಂಶವು ನಾಶವಾಗಿ ಕೇವಲ ಶಿಲೆ ಮಾತ್ರ ಉಳಿದಿತ್ತು. ನಾನು ಇದರ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇನೆ. ಈಗ ಇದು ಪೂಜಿಸಲು ಯೋಗ್ಯವಾಗಿದೆ.
ಆಹಾ, ಎಂಥ ಮಾತು! ಬಾಲಕನಾಗಿದ್ದರೂ ಇವನ ಮುಖದಲ್ಲಿ ಜ್ಞಾನಜ್ಯೋತಿಯೇ ಬೆಳಗುತ್ತಿದೆಯಲ್ಲ. ಇವನು ಸಾಮಾನ್ಯನಲ್ಲ, ಸಾಕ್ಷಾತ್ ಶಿವನ ಸ್ವರೂಪಿ.
ದಯವಿಟ್ಟು ನೀವು ನಮ್ಮ ನೈವೇದ್ಯವನ್ನ ಸ್ವೀಕರಿಸಲೇಬೇಕು.
ಏ ಹುಡುಗ, ಬಾರೋ ಇಲ್ಲಿ, ಬಾ ಇಲ್ಲಿ ಬಾ. ಎಲ್ಲಿಗೆ ಹೋಗ್ತಿದೀಯೋ? ಮನೆ ಬಿಟ್ಟು ಹೋಗ್ತಿದೀಯಾ ಇಲ್ಲ ದಾರಿ ತಪ್ಪು ಹೋಗ್ತಿದೀಯಾ?
ನಾನು ಶ್ರೀಶೈಲದ ಕಡೆ ಹೊರಟಿದ್ದೆ, ದಾರಿ ಗೊತ್ತಾಗ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ?
ಶ್ರೀಶೈಲಕ್ಕೆ ಎರಡು ದಾರಿಗಳಿದ್ದಾವೆ. ನೀನು ಈ ಎಡಗಡೆ ದಾರಿಯಲ್ಲಿ ಹೋಗೋದೇ ಒಳ್ಳೇದು. ಆದ್ರೆ ಈ ದಾರಿಯಲ್ಲಿ ಹೋದ್ರೆ 75ರಿಂದ 80 ಮೈಲಿಯಷ್ಟು ದೂರ ಆಗತ್ತೆ. ದಾರಿನೂ ಚೆನ್ನಾಗಿದೆ, ದಣಿವಾದ್ರೆ ವಿಶ್ರಾಂತಿ ಗೃಹಗಳು ಇದ್ದಾವೆ, ಓಡಾಡೋ ಜನಗಳು ಸಿಗ್ತಾರೆ. ಇನ್ನು ಈ ದಾರಿ 30-35 ಮೈಲಿ ಆಗ್ಬೋದು. ಆದ್ರೆ ಕಲ್ಲು ಮುಳ್ಳು ತುಂಬಿರೋ ಕಾಡೊಳಗಡೆ ಹೋಗ್ಬೇಕು. ತುಂಬಾ ಅಪಾಯ. ಕಾಡು ಮೃಗಗಳು ಬೇಟೆಯಾಡದೆ ಬಿಡಲ್ಲ. ಈ ದಾರಿಯಲ್ಲಿ ಮೃತ್ಯು ಖಚಿತ.
ಅಂದ್ರೆ ನಿಮ್ ಮಾತಿನರ್ಥ ಈ ದಾರಿಲ್ ಹೋದ್ರೆ ಮೃತ್ಯು ಸಮೀಪಕ್ಕೂ ಸುಳಿಯಲ್ಲ ಅಂತಾನಾ? ಸುಸ್ಥಿರವಾದ ದಾರಿ, ವಿಶ್ರಾಂತಿ ಗೃಹಗಳು, ಓಡಾಡೋ ಜನ, ಮೃತ್ಯುವನ್ನು ತಪ್ಪಿಸಲು ಸಾಧ್ಯವೇ?
ಮೃತ್ಯುವನ್ನಂತೂ ಯಾರಿಂದನೂ ತಪ್ಪಿಸ್ಲಿಕ್ಕಾಗಲ್ಲಪ್ಪ. ಹಂಗಂತ ಮೃತ್ಯು ಬಾಯಿಗೆ ನಾವೇ ತಲೆ ಕೊಡೋದು ಸರಿಯಲ್ಲಪ್ಪ.
ಮೃತ್ಯುವಿನಿಂದ ಯಾರು ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ ಅಂದ್ಮೇಲೆ ಅದಕ್ಕೆ ಹೆದ್ರೋದ್ ಯಾಕೆ? ಎಲ್ಲಿ ಜೀವನದ ಮೇಲೆ ಆಸೆ ಇರುತ್ತೋ ಅಲ್ಲಿ ಭಯ ಇರುತ್ತೆ. ಆಸೆ ಎಲ್ಲಿರೋದಿಲ್ವೋ ಅಲ್ಲಿ ಭಯ ಇರೋದಿಲ್ಲ. ನಾನಿನ್ನ ಹೊರಡ್ತೀನಿ.
ಮಗು ಹುಲಿ ಕೈಲಿ ಸಿಕ್ಕಾಕೊಂಡ್ಬಿಟ್ಟೈತೆ.
ಇನ್ನು ನೀನು ಇಲ್ಲೇ ಇರುವುದು ಸರಿಯಲ್ಲ. ಇವರೆಲ್ಲ ನಿನ್ನನ್ನು ಬಡಿದು ಕೊಂದೇ ಬಿಡುವರು. ಹೋಗು, ನಿನ್ನ ಮನೆಯೊಳಗೆ ಹೋಗಿ ನಿನ್ನ ಜೀವನ ನೋಡಿಕೋ.
ಮನ್ಸೂರ್ನ ತಿಂದು ಮುಗ್ಸೋ ಹುಲಿನೇ ನೀವು ಪಳಗಿಸಿದ್ರ ಅಂದ್ಮ್ಯಾಕೆ ನೀವು ಸಾಧಾರಣವಲ್ಲ. ಇದು ಹೆಂಗ್ ಸಾಧ್ಯವಾಯ್ತು?
ಶಾಂತಂ ಭವತು, ಶಾಂತಂ ಭವತು, ಶಾಂತಂ ಭವತು. ನೋಡು, ಇಲ್ಲಿನ ನಿನ್ನ ಬೇಟೆ ನಾನಲ್ಲ, ನಿನಗೆಂದೇ ಆ ದೇವರು ಇನ್ನೆಲ್ಲೋ ಆಹಾರವನ್ನು ಇಟ್ಟಿರುತ್ತಾನೆ. ನಾನು ಕೇವಲ ನಿನ್ನ ಆಶಾಭಾವ ಮಾತ್ರ. ನನ್ನನ್ನು ನಂಬಿದರೆ ನಿನಗೆ ಉಪವಾಸವೇ ಗತಿ. ಬಾ. ಪ್ರಾಣಿ ಪಕ್ಷಿಗಳೇ ಆಗಿರಲಿ, ಕ್ರೂರ ಮೃಗಗಳೇ ಆಗಿರಲಿ, ಎಂದು ಅವುಗಳಲ್ಲಿ ಭಯ ಆವರಿಸುವುದೋ ಆ ಕ್ಷಣದಲ್ಲಿ ಅವು ದಾಳಿ ಮಾಡುವವು. ಎಂದು ಆ ಭಯ ದೂರವಾಗುವುದೋ ಆ ಕ್ಷಣದಿಂದಲೇ ಅವು ನಮ್ಮ ಬಂಧುಗಳಾಗುವವು.
ಗುರುವನ್ನು ಅರಸಿ ಹೊರಟಿರುವೆ ಎಂದರೆ ನಿಜಕ್ಕೂ ನೀನು ಧನ್ಯ. ನಿನ್ನ ಇಷ್ಟಾರ್ಥ ಬೇಗನೆ ಕೈಗೂಡಿ ನಿನ್ನ ಈ ಸುದೀರ್ಘ ಪ್ರಯಾಣ ಅಂತ್ಯವಾಗುವುದು. ನೀನೀಗ ಗುಡಗುಂಟಿಯಲ್ಲಿರುವ ಅಮರಗುಂಡ ಮಲ್ಲಿಕಾರ್ಜುನ ಕ್ಷೇತ್ರದ ಕಂಠಿಮಠದ ಸ್ವಾಮಿಗಳ ಬಳಿಗೆ ಹೋಗು. ಅಲ್ಲಿ ದೂರದಲ್ಲಿ ಕಾಣುತ್ತಿರುವುದೇ ಅವರ ಮಠ. ಅಲ್ಲಿ ವೇದಗಳ ಕರ್ಮ, ಉಪಾಸನ, ಜ್ಞಾನ ಈ ಮೂರೂ ಕಾಂಡಗಳನ್ನು ವಿಧಿವತ್ತಾಗಿ ತಿಳಿದಿರುವ ಗಜದಂಡ ಗುರುಗಳಿದ್ದಾರೆ. ಹೋಗು.
ಆಯ್ತು ಸ್ವಾಮಿಗಳೇ, ಧನ್ಯವಾದಗಳು.
ಹಾ. ಸಾಕ್ಷಾತ್ ಭಗವಂತನೇ ತನಗೆ ದಾರಿ ತೋರಿದಂತೆ ಸಿದ್ಧನಿಗೆ ಭಾಸವಾಗುತ್ತದೆ.
ಕಾಳಿಂಗನೇ ನಿನ್ ಜೊತೆ ಆಟ ಆಡ್ತಾನೆ ಅಂದ್ರೆ ನೀನು ಸಾಕ್ಷಾತ್ ಶಿವಸ್ವರೂಪಿ ಬಾಲಯೋಗಿಯೇ ಸರಿ. ಅಂದಹಾಗೆ ನೀನು ಗುರುಗಳ ಬಳಿ ವಿದ್ಯೆ ಕಲಿಯೋಕ್ ಬಂದಿರೋನಲ್ವೇ? ದೇಖೋ ಬೇಟ, ನೀನು ಗುರುಗಳ ನಿರೀಕ್ಷೆಯಲ್ಲಿ ಹೇಗೆ ಇಲ್ಲಿವರೆಗೂ ಬಂದಿದೆಯೋ ಅದೇ ರೀತಿ ಪ್ರತಿಯೊಬ್ಬ ಗುರುವೂ ಕೂಡ ತನ್ನ ಪಟ್ಟ ಶಿಷ್ಯನ ನಿರೀಕ್ಷೆಯಲ್ಲಿರ್ತಾರೆ. ತನ್ನ ಶಿಷ್ಯ ಆಗೋದಿಕ್ಕೆ ಯೋಗ್ಯತೆ ಇದೆಯೋ ಇಲ್ವೋ ಅಂತ ಪರೀಕ್ಷೆ ಮಾಡ್ತಾರೆ. ನೀನು ಅದರಲ್ಲಿ ಗೆದ್ದರೆ ಅವರ ಮನಸ್ಸನ್ನು ಗೆದ್ದ ಹಾಗೆ. ಇನ್ಮೇಲೆ ನೀನು ನನ್ನ ಜೊತೆ ಗುರುಗಳ ಸೇವೆ ಮಾಡಿಕೊಂಡು ಇದ್ದು ಬಿಡು. ಇಂದಲ್ಲ ನಾಳೆ ಆ ನನ್ನಪ್ಪ ನಿನ್ನ ಮೇಲೆ ಕರುಣೆ ತೋರಿಸ್ತಾನೆ. ಬಾ.
ಓಂ ಅನ್ನುವ ಪದ ಮೂರು ಶಬ್ದಗಳಿಂದ ಕೂಡಿದೆ. ಆ ಶಬ್ದಗಳಲ್ಲಿ ಬ್ರಹ್ಮಾಂಡವೇ. ತಾವು ಯಾರೆಂದು ತಿಳಿಯಲಿಲ್ಲ.
ನಾನು ಸುರಪುರದ ಆಸ್ಥಾನ ವಿದ್ವಾಂಸ ಬ್ರಾಹ್ಮಣ ಪಂಡಿತ ಸುಬ್ಬಯ್ಯ ಶಾಸ್ತ್ರಿ.
ನಾವು ತಮ್ಮ ಪಾಂಡಿತ್ಯವನ್ನು ಕೇಳಿದ್ದೇವೆ. ತಾವು ಇಲ್ಲಿಗೆ ಬಂದ ಕಾರಣ?
ನನ್ನಷ್ಟು ಪಾಂಡಿತ್ಯ ಪ್ರವೀಣರು <laughs> ಈ ನಾಡಿನಲ್ಲೇ ಯಾರೂ ಇಲ್ಲ. ಎಲ್ಲರನ್ನೂ ಸೋಲಿಸಬೇಕೆಂಬ ಅದಮ್ಯ ಬಯಕೆಯಿಂದ ಹೊರಟಿದ್ದೇನೆ. ನಿಮ್ಮ ಮಠವನ್ನು ನೋಡಿ ಇಲ್ಲಿಗೆ ಬಂದೆ.
ತುಂಬಾ ಸಂತೋಷ.
ನಿಮ್ಮ ಶಿಷ್ಯಂದಿರಿಗೆ ಯಾವ ವಿಷಯವನ್ನು ಬೋಧಿಸುತ್ತಿದ್ದೀರೋ?
ಉಪನಿಷತ್ತಿನ ಬಗ್ಗೆ.
ಉಪನಿಷತ್ತಿನ ಅರ್ಥವನ್ನು ಕೇಳುವ ಹೇಳುವ ಅಧಿಕಾರ ಬ್ರಾಹ್ಮಣರಿಗೆ ಮಾತ್ರ ಸೀಮಿತ. ಅನುಭವವಿರಲಿ, ಅದರ ಮೂಲ ಶಬ್ದಾರ್ಥವನ್ನೇ ನಿಮಗೆ ಹೇಳಲು ಸಾಧ್ಯವಿಲ್ಲ. ಅಂತಹದರಲ್ಲಿ ಬ್ರಹ್ಮಜ್ಞಾನಿ ಎಂದು ಹೊಗಳಿಸಿಕೊಳ್ಳುತ್ತಿರುವುದೇಕೆ? <laughs> ಸರಿ, ಉಪನಿಷತ್ತು ಎಂದರೇನು?
<laughs> ಇದೆಲ್ಲ ಒಂದು ಪ್ರಶ್ನೆಯೇ? <laughs> ಇಷ್ಟು ಸಣ್ಣ ಪ್ರಶ್ನೆಗೆ ನನ್ನ ಶಿಷ್ಯಂದಿರೇ ಉತ್ತರಿಸುತ್ತಾರೆ.
ಇವರು ಉತ್ತರಿಸುತ್ತಾರಾ? <laughs> ಇವರೆಲ್ಲ ನಿಮ್ಮ ಶಿಷ್ಯಂದಿರೇ? ಅಯ್ಯೋ,
ಏನು ಸಿದ್ಧ?
ನೀವು ಅಪ್ಪಣೆ ಕೊಟ್ರೆ ಹೇಳುತ್ತೇನೆ ಗುರುಗಳೇ.
ಬಾ.
ಇವನು ಹೇಳುತ್ತಾನಾ?
ಗುರುಭ್ಯೋ ನಮಃ. ಶಾಸ್ತ್ರಿಗಳೇ, ಉಪನಿಷತ್ತು ಎಂದರೆ ಗುರುವಿನ ಹತ್ತಿರ ಶ್ರದ್ಧೆ ಭಕ್ತಿಯಿಂದ ಕುಳಿತುಕೊಂಡು ಬ್ರಹ್ಮ ಜ್ಞಾನವನ್ನು ಪಡೆದು ಅಜ್ಞಾನವನ್ನು ತೊರೆದು ಬ್ರಹ್ಮನಲ್ಲಿ ಪ್ರತಿಷ್ಠಾಪಿತವಾಗುವುದು. ಇದಕ್ಕೆ ಬ್ರಹ್ಮವಿದ್ಯೆ ಅಂತಲೂ ಕರೆಯುವರು.
ಉಪನಿಷತ್ತುಗಳನ್ನು ವಿದ್ಯೆಯನ್ನು ಹೇಗೆ ಅರ್ಥೈಸುವೆ?
ಹೇಗೆ ಎಂದರೆ, ಮುಮುಕ್ಷಿಗಳು ಇಂದ್ರಿಯಗಳ ನಿಗ್ರಹದಿಂದ ಚಿತ್ತಶುದ್ಧರಾಗಿ ಗುರುವಿನ ಮುಖಾಂತರ ಉಪನಿಷತ್ ವಾಕ್ಯಗಳನ್ನು ಶ್ರದ್ಧೆಯಿಂದ ಕೇಳುವುದರಿಂದ ಅವರಿಗೆ ಆತ್ಮಜ್ಞಾನ ಪ್ರಾಪ್ತಿಯಾಗುವುದು. ಆದುದರಿಂದಲೇ ಉಪನಿಷತ್ತುಗಳಿಗೆ ವಿದ್ಯೆ ಎಂದು ಹೇಳಬೇಕಾಗುವುದು. ಸರ್ವಜೀವಿಗಳು ಸಹ ಜ್ಞಾನಕ್ಕೆ ಅಧಿಪತಿಗಳಾಗಿರುವುದರಿಂದ ಉಪನಿಷತ್ತಿನ ಬಗ್ಗೆ ಅರಿಯುವುದಕ್ಕೆ, ವಿಚಾರ ಮಾಡುವುದಕ್ಕೆ ಎಲ್ಲರಿಗೂ ಅಧಿಕಾರವಿದೆ. ಪಂಡಿತರೇ, ಬ್ರಹ್ಮವಿದ್ಯೆಗೆ ಬ್ರಾಹ್ಮಣರು ಮಾತ್ರ ಯೋಗ್ಯ ಅಧಿಕಾರಿಗಳು, ಉಳಿದವರಿಗೆ ಆ ಅಧಿಕಾರವಿಲ್ಲವೆಂದು ಹೇಳಿದ್ದೀರಿ. ಆದರೆ ಬ್ರಹ್ಮ ಜ್ಞಾನಾತೀತ. ನಿಜವಾದ ಬ್ರಾಹ್ಮಣನ್ಯಾರು ಮತ್ತು ಉಪನಿಷತ್ತು ಎಂದರೇನೆಂದು ನಿಮಗೆ ಅರ್ಥವಾಗಿದೆ ಎಂದುಕೊಳ್ಳಲೇ?
ನನ್ನಲ್ಲಿರುವ ನಾನು ಎಂಬ ಅಹಮನ್ನು ತೊಳೆದು ನನ್ನ ನಿಜ ಸ್ವರೂಪವನ್ನು ನನಗೆ ಅರ್ಥ ಮಾಡಿಸಿದೆಯಪ್ಪ. ನಾನು ನಿನಗೆ ಶರಣಾದೆ. ಲೋಕ ಕಲ್ಯಾಣಕ್ಕಾಗಿ ಬಂದ ಹೇ ಮಹಾತ್ಮನೇ, ನನ್ನನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸು.
ಸಿದ್ಧ.
ಗುರುಗಳೇ, ಗುರುಗಳೇ,
ಸಿದ್ಧ, ಸಿದ್ಧ, ನೀನೀಗ ನನ್ನ ಸರಿಸಮಾನನಾಗಿರುವೆ ಎಂದು ನಾನು ಭಾವಿಸುತ್ತೇನೆ. ಇನ್ನು ಇಲ್ಲಿಯೇ ಇದ್ದು ನೀನು ಅರಿಯುವಂತಹದ್ದು ಯಾವುದೂ ಇಲ್ಲ. ಇನ್ನು ಮುಂದೆ ಜ್ಞಾನಾರ್ಥಿಗಳಾದ ಮುಮುಕ್ಷುಗಳಿಗೆ ಜ್ಞಾನದ ಬೆಳಕನ್ನೆರೆಯಲು ಬೆಳಕಿನ ಯಾತ್ರೆಯನ್ನು ಕೈಗೊಳ್ಳು.
ನಿಮ್ಮಿಚ್ಛೆಯಂತೆ ಆಗಲಿ ಗುರುದೇವ. ನಿಮ್ಮ ಕೃಪೆಯಿಂದ ಈ ನನ್ನ ಜನ್ಮ ಸಾರ್ಥಕವಾಯಿತು. ಹೇ ಗುರುನಾಥ, ಕರ್ಮಕಾಂಡದಿಂದ ಇಷ್ಟಲಿಂಗ ಗ್ರಹಣವಾಯಿತು. ಈಗ ಜ್ಞಾನಕಾಂಡದಿಂದ ಜ್ಞಾನವಾದ ಕೂಡಲೇ ಲಿಂಗಗ್ರಹಣ ವ್ಯರ್ಥವಾಯಿತು.
ಸಿದ್ಧ, ಇದು ಶಾಸ್ತ್ರಕ್ಕೆ ವಿರುದ್ಧವಾದದ್ದು.
ಸದ್ಗುರುಗಳೇ, ಚಿನ್ಮಯ ದೀಕ್ಷೆ ಸಿಕ್ಕಿದ ಮೇಲೆ ಶರೀರವು ಚೈತನ್ಯ ರೂಪವಾಗುವುದೆಂದು ಶಾಸ್ತ್ರದಲ್ಲೇ ಹೇಳಿದೆ. ಲಿಂಗದೊಳಗೆ ಸರ್ವ ಜಗತ್ತು ಇರುವುದು. ಸರ್ವ ಜಗತ್ತು ಲಿಂಗಮಯವು. ಲಿಂಗವೊಂದನ್ನು ಬಿಟ್ಟು ಇನ್ನೊಂದೇನೂ ಇಲ್ಲ. ಆದ್ದರಿಂದ ಸದಾ ನಾನು ಲಿಂಗವೇ ಇದ್ದೇನೆ. ಅಂಗವೆಲ್ಲ ಲಿಂಗವಾದ ಬಳಿಕ ಬೇರೆ ಲಿಂಗವೆಲ್ಲಿಯದು ಗುರುದೇವ?
ಸಿದ್ಧ, ನಿನ್ನ ಈ ವಚನದಲ್ಲಿ ನಿನ್ನ ವೃತ್ತಿ ನಿರ್ಗುಣದಲ್ಲಿ ಅನನ್ಯವಾಗಿ ಆರೂಢವಾಗಿರುವುದರಿಂದ ಸಿದ್ಧಾರೂಢನೆಂಬ ನಾಮಧೇಯ, ಆ ನಾಮಧೇಯ ನಿನಗೆ ಒಪ್ಪುತ್ತದೆ. ಓದು ಬರಹಗಳಿಲ್ಲದೆ ವೇದಾಂತಿಯಾದ ನಿನಗೆ ಭಾರತಿ ಎಂಬ ನಾಮಧೇಯವೂ ಶೋಭಿಸುತ್ತದೆ. ಇಂದಿನಿಂದ ನೀನು ಸಿದ್ಧಾರೂಢ ಭಾರತಿ ಎಂಬ ನಾಮಾಂಕಿತದಿಂದ ನಿನ್ನಲ್ಲಿರುವ ವಿದ್ಯೆಯನ್ನು ಲೋಕ ಕಲ್ಯಾಣಕ್ಕಾಗಿ ಮೀಸಲಿಟ್ಟು ಮಾನವ ಕುಲಕ್ಕೆ ಸದ್ಗುರುವಾಗು. ಆಯುಷ್ಮಾನ್.